ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡಣ್ರಿ. ಇವತ್ತು ಐತಾರಲ್ರಿ, ನಮ್ಮ ಯಜಮಾನ್ರು ಎಲ್ಲ ಒಂದು ಕಡೆ ಕರ್ಕೊಂಡು ಹೊಂಟಾರ್ರಿ ನಮ್ಮನ್ನು. ಅದು ಎಲ್ಲಿಗೆ ಅಂತ ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಎಲ್ಲೇ ಕರ್ಕೊಂಡು ಹೊಂಟಾರ್ರಿ. ಮತ್ತು ಇವತ್ತು ಅಡ್ಗೆ ಏನೋ ಒಂದು ಮಾಡಾಕತ್ತೀನಿ ರೀ ನಾನು. ಏನಂತಂದ್ರೆ ಅದಾಗಲೇ ನಿಮಗೆ ಗೊತ್ತಾಯ್ತು ರೀ. ಮಾಡಿ ತೋರಿಸಿ ಬರ್ರಿ. ಪೂಜೆ ಮಾಡ್ಯಾಳ್ರಿ ಆಗಲೇ ಸುಪ್ರಿಯಾ. ಎಷ್ಟು ಚಂದ ಮಾಡ್ಯಾಳ್ರಿ ನನ್ನ ಮಗಳು. ಅಪ್ಪ ತಂದೆ ಸಾಯಿಬಾಬಾ ಕಾಪಾಡಪ್ಪ, ಎಲ್ಲರನ್ನೂ ಕಾಪಾಡಪ್ಪ, ನನ್ನ ಕಾಪಾಡಪ್ಪ, ನನ್ನ ನನ್ನ ಮಕ್ಕಳ, ನಮ್ಮ ಯಜಮಾನ್ರನ್ನ, ನಮ್ಮ ಕುಟುಂಬದವ್ರೆಲ್ಲರನ್ನೂ, ಹಂಗೆ ನನ್ನ ಯೂಟ್ಯೂಬ್ ಕುಟುಂಬದವರು ಎಲ್ಲರನ್ನೂ ಕಾಪಾಡಪ್ಪ. ಅವ್ರು ಅನ್ಕೊಂಡಿರೋ ಕೆಲಸ ಎಲ್ಲ ಆಗಲಪ್ಪ. ನಮ್ಮಪ್ಪ ತಂದೆ ಸಾಯಿನಾಥ. ಇದನ್ನು ಮಾಡ್ಬೇಕಂತ್ರಿ, ಕಬಾಬ್ ಮಾಡ್ಬೇಕಂತ್ರಿ, ಉಪ್ಪಿಟ್ಟು ಮಾಡ್ಬೇಕಂತ್ರಿ ನಮ್ಮ ಯಜಮಾನ್ರಿಗೆ. ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡು, ಅದ್ರ ಕಬಾಬ್ ಮಾಡನ್ನಕತ್ಯಾರ ರೀ. ಅದಕ್ಕೆ ಈಗ ಬಡ ಬಡ ಕಟ್ ಮಾಡ್ಕೊಂತೀನಿ ರೀ. ಅವ್ರು ಬಟ್ಟೆ ತೊಳೆದಾಕತ್ಯಾರ ರೀ ಸೌಮ್ಯ ಸುಪ್ರಿಯ. ಮಮ್ಮಿ ನೀ ಅಡ್ಗೆ ಮಾಡು, ಮತ್ತೆ ಹೋಗಕ್ಕೆ ಲೇಟ್ ಆಗುತ್ತಾ ಅಂತಂದು ಅಂದ್ಲ ರೀ. ಅದಕ್ಕೆ ನಾನು ಈಗ ಬಡ ಬಡ ಅವು ಏನು ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹೆಚ್ಕೊಂಬಿಡ್ತು ನೋಡಿ. ಇಲ್ಲಿ ನೋಡ್ರಿ, ಉಪ್ಪಿಟ್ಟಿಂದೆಲ್ಲ ರೆಡಿ ಮಾಡಿದೆ. ಈಚೆ ಕಡೆ ಕಬಾಬ್ ಕಬಾಬ್ ಮಾಡಕ್ಕೆ ಕಬಾಬ್ ಮಾಡಾಕತ್ತೀನಿ ರೀ ಇವತ್ತು ನಾನು. ಅದಕ್ಕೆಲ್ಲ ಆಲೂಗಡ್ಡೆ, ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕೀನಿ ರೀ. ಅವನ್ನ ನಮ್ಮ ಯಜಮಾನ್ರು ಹಾಕಕತ್ಯಾರ ನೋಡ್ರಿ. ನನಗೆ ಒಂದು ಸ್ವಲ್ಪ ದೂರ ಆತ ರೀ. ಗೋಣಿ ಆತ ಅಷ್ಟೇ ರೀ. ಅವನ್ನ ಹಾಕಕತ್ಯಾರ ನೋಡ್ರಿ. ಕಬಾಬ್ ಪುಡಿ ತೊಗೊಂಬಂದಾರಿ, ಇಲ್ಲೇ ಐತಿ ನೋಡ್ರಿ. ಕ್ಲಿಯರಾಗಿ ನೋಡ್ರಿ. ಮತ್ತು ನೀವು ಚಿ ಕೆಲವೊಬ್ರಿಗೆ ಅನುಮಾನ ಇರುತ್ತೆ, ಚಿಕನ್ ತಿಂತಾರೆ ಇವರು, ಸುಳ್ಳು ಕಬಾಬ್ ಇದು ಏನು ಆಲೂಗಡ್ಡೆ ಅಂತ ಹೇಳ್ತಾರಂತ. ಇಲ್ಲರಿ, ಆಲೂಗಡ್ಡೆ ನೋಡ್ರಿ, ಈ ಥರ ದೊಡ್ಡ ದೊಡ್ಡ ಪೀಸ್ ಮಾಡಿ ಹೆಚ್ಕೊಂಡೀನಿ ರೀ. ಭಾಳ ಹೊತ್ತು ಕುದ್ಸಂಗಿಲ್ಲ ರೀ, ಭಾಳ ಹೊತ್ತು ಕುದ್ಸಂಗಿಲ್ಲ. ಇದೊಂದು ಸ್ವಲ್ಪ ಉಪ್ಪಿಟ್ಟಿಗೆ ನೀರು ಹಾಕಿನಲ್ರಿ, ಘಾಟಾಗೈತ್ರಿ. ಅದಕ್ಕೆ ನಮ್ಮ ಯಜಮಾನ್ರು ಕೆಮ್ಮಾಕತ್ತಾರ.
ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಮಸ್ತ್ ಉಪ್ಪಿಟ್ಟು. ಉಪ್ಪಿಟ್ಟು ಅನ್ಕ ರೆಡಿ ಆತ್ರಿ. ಈಗ ಕಬಾಬ್ ಮಾಡ್ತಾರಂತ, ಯಾವಾಗ ಮಾಡ್ತಾರನ. ಹ್ಞೂ, ಉಪ್ಪಿಟ್ಟು ರೆಡಿ ಆಯ್ತಾ?
ಹ್ಞೂ.
ನೋಡ್ರಿ. ಆಲೂಗಡ್ಡೆ ಹಾಕ್ಯಂದೆ, ಆರ್ಯಾವ್ರಿ ಇವು ತಣ್ಣಗಾಗ್ಯಾವು. ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ. ನಮ್ಮ ಯಜಮಾನ್ರು ಏನೋ ಸ್ವಲ್ಪ ಹಾಕನಕತ್ತೀರ. ಅಲ್ಲಿ ಅರ್ಶಿನ ಪುಡಿ ಕೊಡಮ್ಮ, ಅರ್ಶಿನ ಪುಡಿ, ಗರಂ ಮಸಾಲೆ, ಸ್ವಲ್ಪ ಗರಂ ಮಸಾಲ, ಅರ್ಶಿನ ಪುಡಿ, ಇದು ಕಬಾಬ್ ಪುಡಿ ಇದೈತೆ ನೋಡ್ರಿ. ನೋಡ್ರಿ ಕಲ್ಸಕತ್ತೀನಿ ಈಗ. ಕರೆಂಟ್ ಹೋಗೈತ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕರಿ.
ಬೆಳಕು ಬಿಡು ಸಿದ್ದು.
ಕಲ್ಸಕತ್ತೀನಿ ನೋಡ್ರಿ. ನೋಡ್ರಿ ರೆಡಿ ಆಗಕತ್ತೇವ ಈಗ. ಕರಿಯಾಕತ್ ಹಾಕಾಕತ್ತೀನಿ. ನಮ್ಮ ಯಜಮಾನ್ರು ಆಚೆ ಕಡೆ ಕುಂತ್ಕೊಂಡು ಕರಿಯಾಕತ್ಯಾರ. ಒಂದು ಕೈಯಾಗ ಫೋನ್ ಹಿಡ್ದೇನಿ. ಇನ್ನೂ ಭಾಳ ಇಲ್ಲ, ಅಷ್ಟೈತಿ. ಹ್ಞೂ ನೋಡ್ರಿ ಮಸ್ತ್. ಮೆಲ್ಕ ಮೆಲ್ಕ ಈ ಕಡೆ ಉಪ್ಪಿಟ್ಟು ಇಡಾಕತ್ತಿ ಹಸ್ವೊಮ್ಮೆ ಪ್ಲೇಟ್ಗೆ. ರೇ ಮಾತಾಡಿ ಏನಾರ.
ಹ್ಞೂ ಆಯ್ತು ಫ್ರೆಂಡ್ಸ, ಉಪ್ಪಿಟ್ಟು ಕಬಾಬ್ ರೆಡಿ ಆಗ್ಯಾವ್ರಿ ನಮ್ಮ ಮನೆಗೆ.
ಹ್ಞೂ ಬರ್ರಿ ನಾಷ್ಟ ಮಾಡಕ್ಕನ್ನ.
ನಾಷ್ಟ ಮಾಡೋಕೆ ಎಲ್ಲರೂ ಬರ್ರಿ.
ಹ್ಞೂ ತೆಗಿ ತೆಗಿ.
ಸಾಕಾ?
ಹ್ಞೂ ಸಾಕು ತೆಗಿ ಹತ್ತವು. ಹ್ಞೂ ತಗೋ.
ಹ್ಞೂ
ನೋಡ್ರಿ ಎಲ್ಲ ನಾಷ್ಟ ರೆಡಿ ಆಯ್ತು.
ತಗೋ ಉಣ್ಣು.
ಉಣ್ಗುಂಡಿ ಸಿದ್ದು ನಾಷ್ಟ ಮಾಡಕತ್ಯಾರ ನೋಡ್ರಿ.
ಈ ಕಡೆ ಈ ಕಡೆ ನಮ್ಮ
ಹ್ಞೂ, ಅವರು ಆ ಕಡೆ ಅದಾವ.
ನಮ್ಮ ಮನೆಗೆ ಎಲ್ಲರೂ ಬರ್ರಿ.
ಹ್ಞೂ ಹ್ಞೂ ಉಪ್ಪಿನಕಾಯಿ ಹಚ್ಚಲಾಕ
ಹ್ಞೂ.
ಹಿಂಗೈತಿ.
ಅಪ್ಪ ಪುಡಿ ಹಾಕು.
ಸೂಪರ. ಚಲೋಗೈತಿ.
ಪರ. ಮಸ್ತಾಗೈತಾ ಅಪ್ಪ?
ಮಸ್ತ್ ಆಗೈತವಲ್ಲ ಉಪ್ಪಿಟ್ಟು, ಕಬಾಬು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ,
ಹ್ಞೂ.
ಹ್ಞೂ
ಚಿಲ್ಲಿ ಚಿಲ್ಲಿ ಅಂತಾರಲ್ಲ ಇವಕ್ಕೆ.
ಹ್ಞೂ.
ಹ್ಞೂ. ಎಲ್ಲಾರನ್ನ ಕರ್ರಿ.
ಎಲ್ಲರೂ ನಾಷ್ಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ.
ಅಮ್ಮ ನಿಂತ
ಉಪ್ಪಿಟ್ಟು ಸ್ವಲ್ಪ ಆಗೈತೆ ಅದು.
ಇಲ್ಲ ತಗೋ. ನೋಡ್ರಿ, ನಾವ್ ಎಲ್ಲಿ ಬಂದೀವಿ ಅಂತಂದ್ರ ನಮ್ಮ ಮನೆಯವ್ರು ನಮ್ಮನ್ನ ಇಲ್ಲೇ ಕರ್ಕೊಂಬಂದಾರ ನೋಡ್ರಿ. ಆದ್ರ ಭಾಳ ಖುಷಿ ಆಕತೈತ್ರಿ. ಸೌಮ್ಯ ಎಲ್ಲ ಇಲ್ಲಿ ಅಡ್ಡಾಡಕತ್ತಾಳ್ರಿ. ನಾವು ಎಲ್ಲಿ ಬಂದೀವಿ ಅಂತಂದ್ರ ಪಾರ್ಕಿಗೆ ಬಂದೀವಿ ನೋಡ್ರಿ. ಎದಕ್ಕಂತ ಹ್ಞೂ ಅದ ನೋಡ್ರಿ, ಎಷ್ಟ್ ಮಸ್ತ್ ಐತ್ರಿ. ಆ ಸಲ ಬಂದಾಗ ಹಸ್ರು ಇದ್ದಿಲ್ಲ ಅದಿಲ್ಲ ರೀ.
ಹಾಂ, ಒಂದಿತ್ತು.
ಹ್ಞೂ ಸೌಮ್ಯ ನೋಡ್ರಿ ಎಲ್ಲ ಓಡಾಡಕೈತ್ ಬಿಟ್ಟ. ಹೆಂಗ ಅಲ್ಲಿ ತೊಗೊಂಬಂದ್ಬಿಡ್ತೀಯ ಬೈಕ್ ಅಲ್ಲಿಗೆ?
ಏ ಒಳಗೆ ಒಯ್ಯಂಗಿಲ್ಲ, ಬೈತಾರ.
ಹ್ಞೂ ಹೇಳಂತಗ ಇದ್ರಂಗ ಒಂದ್ ರೀಲ್ಸ್ ಐತೆ ಮಾಡೋದಂತ. ಹಾಂ ರೀ.
ಹಾಯ್ ಮಾಡಿ ಮಮ್ಮಿ.
ಎಷ್ಟ್ ಮಸ್ತ್ ಐತ್ ನೋಡ್.
ಬರಲ್ಲ.
ಇಂಗ್ಲೀಷ್.
ಹಾಂ.
ಅದೆಲ್ಲ ತಗೋಬೇಡ ಬಿಡು, ವಿಡಿಯೋಲಿ ಅಂತ ಇರ್ತದ.